ಈ ಬಿಜೆಪಿ ಅವ್ರಿಗೆ ಈ congress ಮಾಡಿರ್ತಕ್ಕಂಥ ಯಾವ ಸಾಧನೆನೂ ಕಣ್ಣು ಕಾಣಿಸ್ತಾ ಇಲ್ಲ. ಬಟ್ ಎಲ್ಲೋ ಒಂದಷ್ಟು ಜನ ಇವತ್ತು ಟೀಕೆ ಮಾಡ್ತಿದಾರಲ್ಲ, ಬೆಲೆ ಏರಿಕೆ ನಿಜಕ್ಕೂ ಮಾಡಿದವ್ರು ಯಾರು? ಕಳೆದ ಹನ್ನೊಂದು ವರ್ಷದಲ್ಲಿ ಕಳೆದ ಹನ್ನೊಂದು ವರ್ಷದಲ್ಲಿ ನಿರಂತರವಾಗಿ ಬೆಲೆ ಏರಿಕೆ ಮಾಡ್ಕೊಂಡು ಬಂದಿದ್ದಾದ್ರು ಯಾರು? ಬಿಜೆಪಿ ಸರ್ಕಾರದವರಲ್ವಾ? ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದವರು, ಅಕ್ಕಿ ಬೆಲೆ ಜಾಸ್ತಿ ಮಾಡಿದವರು ಅವರು, ಎಣ್ಣೆ ಪ್ರತಿನಿತ್ಯದ ಬಡವರು ಏನ್ ಬಳಸ್ತಾರೆ ಅದ್ರದ್ದೆಲ್ಲದ್ರದ್ದು ಬೆಲೆನ ಜಾಸ್ತಿ ಮಾಡಿದಂಥವ್ರು ಬಿಜೆಪಿ ಅವರಲ್ಲ. ಮೊನ್ನೆ ಬಿಜೆಪಿ ಕಾರ್ಯಕ್ರಮಕ್ಕೂ ಕೂಡ ನಮ್ದೇ ಶಕ್ತಿ ಯೋಜನೆ ಬಸ್ ಹತ್ಕೊಂಡು ಬಿಜೆಪಿ ಕಾರ್ಯಕರ್ತರು ಮೈಸೂರುವರೆಗೂ ಹೋಗಿದ್ರು. ಅದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ನಲವತ್ತು ಪರ್ಸೆಂಟ್ ಬಿಜೆಪಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಬೇಸಿಸ್ ಇಂದ ಜನ ಬೇಜಾರಾಗಿದ್ರು. ಅಟ್ the same time ಬೇಳೆ ರೇಟು, ಗೋಧಿ ರೇಟು, ಎಣ್ಣೆ ರೇಟು, ಅಕ್ಕಿ ರೇಟು, ಡೀಸೆಲ್ಲು, ಪೆಟ್ರೋಲು, ಗ್ಯಾಸು ಎಲ್ಲ ಬೆಲೆನೂ ಜಾಸ್ತಿ ಮಾಡಿದ್ರು. ರಾಜ್ಯದಲ್ಲಿ ಬಡ್ಜೆಟ್ ಏನು ಕಳೆದ ವರ್ಷ ಒಂದು ಪಾಯಿಂಟ್ ನಲವತ್ಮೂರು ಕೋಟಿ ಬಡ್ಜೆಟ್ನ ದಾಖಲೆ ಏನೋ ಕಲೆಕ್ಟ್ ಮಾಡಿ ಇವತ್ತು ಕರ್ನಾಟಕ ದಾಖಲೆ ಬರೆದಿದೆ. ಇಡೀ ಭಾರತ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದಿದ್ದಂಥ ಕರ್ನಾಟಕ ಇವತ್ತು ತೆರಿಗೆ ಸಂಗ್ರಹದಲ್ಲಿ ಎರಡನೇ ಸ್ಥಾನಕ್ಕೆ ಏರಿಕೆ ಆಗಿದೆ. ಇದೆಲ್ಲ ಸಾಧನೆ ಅಲ್ಲ? ಇದೆಲ್ಲ ಬಿಜೆಪಿ ಅವ್ರಿಗೆ ಯಾವುದು ಕಣ್ಣು ಕಾಣಿಸ್ತಾ ಇಲ್ವಾ? ಸರ್, ಎರಡು ವರ್ಷದಲ್ಲಿ congress ಸರ್ಕಾರ ಏನೆಲ್ಲ ಸಾಧನೆ ಮಾಡಿದೆ ಅನ್ನೋದ್ರ ಬಗ್ಗೆ ನಾನು ಮೊದಲು ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕೆಂತಂದ್ರೆ ಆಗಿರೋ ಸಾಧನೆಗಳು ಎಲ್ಲರೂ ಬೇರೆ ಜನ ಮಾತಾಡ್ಬಿಟ್ಟಿದ್ದಾರೆ. ಬೋರ್ವೆಲ್ ಕೊರ್ಸಿದ್ದಾರೆ ಮಹಿಳೆಯರು, ಗೃಹಲಕ್ಷ್ಮಿ ಹಣದಿಂದ ಮನೆ ಕಟ್ಕೊಂಡಿದ್ದಾರೆ, ಲೈಬ್ರರಿ ಕಟ್ಟಿದ್ದಾರೆ, ಮತ್ತೆ ಸ್ವಂತ ಭವಿಷ್ಯ ಏನೋ ಒಂದು ಭವಿಷ್ಯಕ್ಕೋಸ್ಕರ ಸ್ವಂತ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದಾರೆ. ಅದನ್ನ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿಕೊಂಡು ಅದನ್ನ ರಿಟರ್ನ್ ಬಡ್ಡಿ ಹೇಗೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ, ಅಂದ್ರೆ ಅದನ್ನ ಹೇಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಮತ್ತೆ ಆದಾಯ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಇದೊಂದಷ್ಟು ಸಾಧನೆಗಳನ್ನ ಹೆಣ್ಮಕ್ಳು ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಆ ಸಾಧನೆ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಬಟ್ ಎಲ್ಲೋ ಒಂದಷ್ಟು ಜನ ಇವತ್ತು ಟೀಕೆ ಮಾಡ್ತಿದಾರಲ್ಲ, ನಲವತ್ತು ಪರ್ಸೆಂಟ್ ಬಿಜೆಪಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಬೇಸಿಸ್ ಇಂದ ಜನ ಬೇಜಾರಾಗಿದ್ರು. ಅಟ್ the same time ಬೇಳೆ ರೇಟು, ಗೋಧಿ ರೇಟು, ಎಣ್ಣೆ ರೇಟು, ಅಕ್ಕಿ ರೇಟು, ಡೀಸೆಲ್ಲು, ಪೆಟ್ರೋಲು, ಗ್ಯಾಸು ಎಲ್ಲ ಬೆಲೆನೂ ಜಾಸ್ತಿ ಮಾಡಿದ್ರು. ಜನ ತತ್ತರಿಸಿ ಹೋಗಿದ್ರು. ಎಲ್ಲೋ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಈ ಏನು ಜನಕ್ಕೆ ಉಪಯೋಗ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಕಾಂಗ್ರೆಸ್ನವರು ಆ ಆ ಟೈಮಿಗೆ ಒಂದಷ್ಟು ಐದು ಗ್ಯಾರಂಟಿ ಯೋಜನೆಗಳನ್ನ ಲಾಂಚ್ ಮಾಡೋದ್ರ ಮುಖಾಂತರ ಇವತ್ತು ಎರಡು ವರ್ಷದ ಸಾಧನೆಯನ್ನ ನಾವು ನಿನ್ನೆ ಹೊಸಪೇಟೆನಲ್ಲಿ ಕೂಡ ಸೆಲೆಬ್ರೇಟ್ ಮಾಡಿದೀವಿ. ಇದು ಎಲ್ಲೋ ಒಂದು ಕಡೆ ಬರೀ congress ಸರ್ಕಾರ ಮಾತ್ರ ಸಂಭ್ರಮಾಚರಣೆ ಮಾಡಿದ್ದಲ್ಲ, ಇದು ಇಡೀ ಕರ್ನಾಟಕದ ಜನತೆ ಸಂಭ್ರಮಾಚರಣೆ ಮಾಡಿದ್ದು. ಸೊ ಎಲ್ಲರೂ ನೋಡ್ಬೋದು ನೀವು ಇವತ್ತು ಆ ಸಾಧನೆಗಳ ಬಗ್ಗೆ ಎಲ್ಲರೂ ಮಾತಾಡ್ತಿದ್ರೆ ನಾನು ಮಾತಾಡೋಕೆ ಹೋಗಲ್ಲ, ಬಟ್ ನನ್ನ ಸಾರ್ಥಕತೆ ಬಗ್ಗೆ ಮಾತಾಡ್ತೀನಿ ಸರ್. ನೋಡಿ, ಇವತ್ತು ನಮ್ಮ ಕಡೆ ಎಲ್ಲ ಒಂದು ಏನೋ ಒಂದು ಮದುವೆ ನಡೀತಿತ್ತು. ಮದುವೆ ಮನೆಗೆ ಒಂದು ಮಲ್ಲಾರ ತಗೊಂಡ್ ಬರೋರು. ಮಲ್ಲಾರ ಅಂದ್ರೆ ಗೊತ್ತಲ್ಲ, ಬಳೆ ತೊಡ್ಸೋ ಮಲ್ಲಾರ. ಮಲ್ಲಾರ ತಗೊಂಡ್ ಬಂದ್ರೆ ಆ ಮದ್ವೆ ಮದ್ವೆ ಯಾರು ಮಾಡ್ತಿದ್ರೋ ಅವ್ರ ಮುಖ ನೋಡೋರು. ಕೈ ಕೊಟ್ರೆ ಅವ್ರ ಮುಖ ನೋಡಿ ಒಂದ್ ಡಜನ್ ಹಾಕ್ಬೇಕಾ ಎರಡು ಡಜನ್ ಹಾಕ್ಬೇಕಾ ಅಂತ ಕೇಳ್ತಾ ಇದ್ರು. ಬಟ್ ಆ ಮದ್ವೆ ಮಾಡೋನು ಹೇಳೋನು ಅಲ್ಲ ಅರ್ಧ ಡಜನ್ ಹಾಕಿ ಸಾಕು ಅಂದ್ರೆ, ಆ ಹೆಣ್ಮಗಳೆಲ್ಲ ಈ ಕಡೆ ಮೂರು ಬಳೆ ಆ ಕಡೆ ಮೂರು ಬಳೆ ತೊಟ್ಕೊಂಡು ಅಷ್ಟಕ್ಕೆ ಸೀಮಿತವಾಗಿ ಹೊರಟೋಗ್ತಾ ಇದ್ಲು. ಬಟ್ ಇವತ್ತೆಲ್ಲೋ ಒಂದು ಕಡೆ ಗೃಹಲಕ್ಷ್ಮಿ ಹಣ ಎಲ್ಲೋ ಮೂಲೆ ಗುಂಪಾಗಿದ್ದಂತ ಒಂದು ಹೆಣ್ಣುಮಗಳ ಖಾತೆಗೆ ಹೋಗ್ತಾ ಇದೆ. ಆಕೆ ಇವತ್ತು ಶಕ್ತಿ ಯೋಜನೆಯ ಮುಖಾಂತರ ಸಿಟಿಗೆ ಹೋಗ್ತಾಳೆ, ಕೈ ತುಂಬ ಬಳೆ ತೊಟ್ಕೊಳ್ತಾಳೆ, ಒಂದು ಮೊಳ ಹೂನು ಮುಟ್ಕೊಂಡು ಸಂತೋಷವಾಗಿ ಬರ್ತಾಳಲ್ಲ, ಆಕೆಯ ಮುಖದಲ್ಲಿ ಸಂತೋಷ ಮೂಡುತ್ತಲ್ಲ, ಆ ಸಂತೋಷಕ್ಕೆ ಕಾರಣರಾಗಿದ್ದು ನಮ್ಮ congress ಸರ್ಕಾರ. ಆ ಸಾರ್ಥಕತೆ ನಮಗಿದೆ.
ಎಷ್ಟೋ ಎರಡು ವರ್ಷ ಆಗಿತ್ತು, ಮೂರು ವರ್ಷ ಆಗಿತ್ತು, ಹೆಣ್ಣು ಮಗಳು ಮನೆಗೆ ಬರ್ತಾ ಇರ್ಲಿಲ್ಲ. ಗೌರಿ ಹಬ್ಬಕ್ಕೆ ಮನೆಗೆ ಕರೆದು ಹೆಣ್ಣು ಮಗಳನ್ನ ಬಾಗಿನ ಕೊಡ್ಬೇಕಾಗಿತ್ತು. ಬಟ್ ಗಂಡು ಮಕ್ಳು ಎಲ್ಲೋ ಹಣ ಕೊಡ್ತಾ ಇರ್ಲಿಲ್ಲ. ಹಾಗಾಗಿ ಅವಳ ಹತ್ರನೂ ಕೂಡ ಹಣ ಇರ್ತಾ ಇರ್ಲಿಲ್ಲ. ಸೊ ಆ ಕಾರಣದಿಂದ ಹೆಣ್ಮಕ್ಳು ಮನೆಗೆ ಬರೋದೇ ನಿಲ್ಸಿದ್ಲು ಗೌರಿ ಹಬ್ಬಕ್ಕೆ. ಬಟ್ ಇವತ್ತು ಆ ತಾಯಂದಿರು ಗೃಹಲಕ್ಷ್ಮಿ ಹಣನ ಕೂಡಿಟ್ಬಿಟ್ಟು ಹೆಣ್ಣು ಮಗಳನ್ನ ಹಳಿನ ಮನೆಗೆ ಕರೆದು ಹೋಳಿಗೆ ಊಟ ಹಾಕ್ತಾ ಇದ್ದಾರೆ. ಆಕೆಯ ಸಂತೋಷ ಹೇಳತೀರದು. ಸೊ ಆ ಆನಂದ ಬಾಷ್ಪದ ಕಣ್ಣೀರಿದೆಯಲ್ಲ, ಅದಕ್ಕೆ ಇವತ್ತು ಕಾರಣ ಆಗಿದ್ದು ಕಾಂಗ್ರೆಸ್ ಸರ್ಕಾರ. ಆ ಸಾರ್ಥಕತೆ ನಮಗಿದೆ. ಎಲವಿಲ್ಲದ ನಾಲಿಗೆ ಸಾವಿರ ಮಾತಾಡುತ್ತೆ, ಟೀಕೆ ಮಾಡುತ್ತೆ. ಇವತ್ತು ಆ ಟೀಕೆಗಳು ಎಲ್ಲವೂ ಸತ್ತೋಗಿದೆ ಸರ್. ಗೃಹ ಈ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಸರ್ಕಾರ ಇದುವರೆಗೂ ಎಂಬತ್ತು ಮೂರು ಸಾವಿರ ಕೋಟಿಯನ್ನು ಖರ್ಚು ಮಾಡಿದೆ. ಈ ಸಲ ವಾರ್ಷಿಕ ಏನ್ ಬಜೆಟ್ನಲ್ಲಿ ಐವತ್ತೆರಡು ಸಾವಿರವನ್ನ ಆಲ್ರೆಡಿ ಐವತ್ತೆರಡು ಸಾವಿರ ಕೋಟಿಯನ್ನ ತೆಗೆದಿಟ್ಟಿದ್ದಾರೆ. ಎಲ್ಲರೂ ಹೇಳ್ತಾರೆ ಕಾಂಗ್ರೆಸ್ ಏನು ಸಾಧನೆ ಇಲ್ಲ ಅಂತ. ಇವತ್ತು ಈ ಬಿಜೆಪಿ ಅವ್ರಿಗೆ ಈ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಯಾವ ಸಾಧನೆನೂ ಕಣ್ಣು ಕಾಣಿಸ್ತಾ ಇಲ್ಲ. ರಾಜ್ಯದಲ್ಲಿ ಬಜೆಟ್ ಏನು ಕಳೆದ ವರ್ಷ ಒಂದು ಪಾಯಿಂಟ್ ನಲವತ್ಮೂರು ಕೋಟಿ ಬಜೆಟ್ನ ದಾಖಲೆ ಏನು ಕಲೆಕ್ಟ್ ಮಾಡಿ ಇವತ್ತು ಕರ್ನಾಟಕ ದಾಖಲೆ ಬರೆದಿದೆ. ಇಡೀ ಭಾರತ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದಿದ್ದಂಥ ಕರ್ನಾಟಕ ಇವತ್ತು ತೆರಿಗೆ ಸಂಗ್ರಹದಲ್ಲಿ ಎರಡನೇ ಸ್ಥಾನಕ್ಕೆ ಏರಿಕೆ ಆಗಿದೆ. ಇದೆಲ್ಲ ಸಾಧನೆ ಅಲ್ಲ, ಇದೆಲ್ಲ ಬಿಜೆಪಿ ಅವ್ರಿಗೆ ಯಾವುದು ಕಣ್ಣು ಕಾಣಿಸ್ತಾ ಇಲ್ಲ. ಅವರೆಲ್ಲದನ್ನು ಬೋಗಸ್ ಅಂತ ಹೇಳ್ತಾರೆ. ಇದೆಲ್ಲವೂ ನಾವು ಕೊಡ್ತಾ ಇರೋದು ಅಂಕಿಅಂಶಗಳು, ಯಾವುದೋ ಅವ್ರ ತರ ಊಹಾಪೋಹಗಳು ಅದೆಲ್ಲ ಅಲ್ಲ. ಇದೆಲ್ಲ ನಾವು ಮಾಡ್ತಾ ಇರ್ತಿರೋದು ವಿತ್ ಎವಿಡೆನ್ಸ್, ಓಕೆನಾ? ಎಲ್ಲೋ ಒಂದು ಕಡೆ ಇವತ್ತು ಬೆಲೆ ಏರಿಕೆ ನಿಜಕ್ಕೂ ಮಾಡಿದವ್ರು ಯಾರು? ಕಳೆದ ಹನ್ನೊಂದು ವರ್ಷದಲ್ಲಿ ಕಳೆದ ಹನ್ನೊಂದು ವರ್ಷದಲ್ಲಿ ನಿರಂತರವಾಗಿ ಬೆಲೆ ಏರಿಕೆ ಮಾಡ್ಕೊಂಡು ಬಂದಿದ್ದಾದ್ರು ಯಾರು? ಬಿಜೆಪಿ ಸರ್ಕಾರದವರಲ್ವಾ? ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದವರು, ಅಕ್ಕಿ ಬೆಲೆ ಜಾಸ್ತಿ ಮಾಡಿದವರು ಅವರು, ಎಣ್ಣೆ ಪ್ರತಿನಿತ್ಯದ ಬಡವರು ಏನ್ ಬಳಸ್ತಾರೆ ಅದ್ರದ್ದೆಲ್ಲದ್ರದ್ದು ಬೆಲೆನ ಜಾಸ್ತಿ ಮಾಡಿದಂಥವ್ರು ಬಿಜೆಪಿ ಅವರಲ್ಲ, ಕಾಂಗ್ರೆಸ್ನವ್ರು ಮಾಡಿದ್ದ. ಇದು ಎಲ್ರಿಗೂ ಗೊತ್ತಾಗ್ತಿದೆ ರೀ. ಇವತ್ತು ಜನ ಪ್ರಶ್ನೆ ಕೇಳ್ತಿದ್ದಾರೆ, ಜನ ಬಂದು ಕೇಳ್ತಿದ್ದಾರೆ, ಅಯ್ಯೋ ಬಿಜೆಪಿ ಅವ್ರು ಹಿಂಗ್ ಮಾಡಿದ್ರು. ಪ್ರತಿಯೊಂದು ವಿಷಯದಲ್ಲೂ ಅವ್ರು ಟೀಕೆ ಮಾಡ್ತಾನೆ ಹೋದ್ರು. ಇವತ್ತು ಆ ಟೀಕೆ ಮಾಡಿದಂಥವರೇ ಯಾರೊಬ್ರು ಮುಂದಕ್ಕೆ ಬಂದ್ಬಿಟ್ಟು ನನ್ ಗ್ಯಾರಂಟಿ ಬೇಡ ಅಂತ ಬರ್ಕೊಟ್ಟಿದ್ದು ಉದಾಹರಣೆ ಇಲ್ಲ. ಮೊನ್ನೆ ಬಿಜೆಪಿ ಕಾರ್ಯಕ್ರಮಕ್ಕೂ ಕೂಡ ನಮ್ದೇ ಶಕ್ತಿ ಯೋಜನೆ ಬಸ್ ಹತ್ಕೊಂಡು ಬಿಜೆಪಿ ಕಾರ್ಯಕರ್ತರು ಮೈಸೂರುವರೆಗೂ ಹೋಗಿದ್ರು. ಅದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ಟೀಕೆ ಮಾಡೋರು ಸಾವಿರ ಮಾತಾಡ್ಲಿ. ಇವತ್ತೆಲ್ಲೋ ಒಂದು ಕಡೆ ಯಶಸ್ವಿಯಾಗಿ ಎಲ್ಲ ಬಡವರ ಬಡವರ ಬದುಕಿಗೆ ಎಲ್ಲೋ ಒಂದ್ ರೀತಿ ಕುಸಿತಾ ಇತ್ತು ಬೆಲೆ ಏರಿಕೆಯಿಂದ. ಆ ಎಲ್ಲ ಬಡವರ ಬದುಕು ಹಸನಾಗಿದೆ. ಅದಕ್ಕೆ ಗ್ಯಾರಂಟಿ ಯೋಜನೆಗಳು ಸಾಕ್ಷಿಯಾಗಿದ್ದಾವೆ. ಗ್ಯಾರಂಟಿ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳು ಇವತ್ತು ಸ್ವಾವಲಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ. ಸೋಂಬೇರಿಗಳು ಇವತ್ತು ಮಹಿಳೆಯರು ನೋಡ್ರಿ, ಇವತ್ತು ಬರ್ತಾ ಇರ್ತಕ್ಕಂಥ two hundred two thousand rupees ಏನ್ ಹಣ ಇದೆ ಅದನ್ನ ಬಿಸ್ನೆಸ್ ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ ಅಂತ ಹೆಣ್ಣು ಮಕ್ಕಳ ಅಂಗಡಿಗಳಿಗೆ ಇನ್ವೆಸ್ಟ್ ಮಾಡ್ಕೊಂಡು ಬಿಸ್ನೆಸ್ನ ಟರ್ನ್ ಓವರ್ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಲಾಭಾಂಶ ಹೆಚ್ಚಿದೆ. ಸೊ ಸುಮ್ಮನೆ ಮಾತಾಡ್ತಾರೆ ಸೋಂಬೇರಿಗಳು ಸೋಂಬೇರಿಗಳು ಅಂತ ಹೇಳಿ. ಇವತ್ತೆಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳು ಮೂಲೆ ಗುಂಪಾಗಿ ಸೋಂಬೇರಿಗಳಾಗಿದೆ. ಇದು ನಿಜಕ್ಕೂ ಇವ್ರ ಸರ್ಕಾರದಲ್ಲಿ. ಇವತ್ತು ಅವ್ರು ಹೋಗಿ ಲೇವಾದೇವಿ ಮಾಡ್ತಿದ್ದಾರೆ, ಬ್ಯಾಂಕಲ್ಲಿ ಹೂವು ಕಟ್ತಾ ಇದ್ದಾರೆ, ಹೂವು ಮಾರ್ತಾ ಇದ್ದಾರೆ, ಅದರಿಂದ ಸಂಪಾದನೆ ಮಾಡ್ತಿದ್ದಾರೆ, ಸಣ್ಣ ಸಣ್ಣ ಮಳಿಗೆಗಳನ್ನ ಇಟ್ಕೊಂಡಿದ್ದಾರೆ, ಅದರಿಂದ ವ್ಯಾಪಾರ ವ್ಯಾಪಾರಿಗಳು ಹಾಕ್ತಿದ್ದಾರೆ. ಎಲ್ಲೋ ಒಂದು ಕಡೆ ಮಹಿಳೆಯರು ವುಮೆನ್ ಎಂಟರ್ಪ್ರಿನರ್ಸ್ ಆಗಿ ಹೊರಗಡೆ ಬರ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ನೋಡ್ಬೋದು. ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಏನು ಈ ನಿಲುವಿದೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಕ್ಕಂಥದ್ದು, ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಜನಗಳ ಮನ ಮತ್ತು ಮನೆಗಳನ್ನ ಮುಟ್ಟಿದೆ. ಎಲ್ಲ ಜನರು ಅದನ್ನೇ ಹೇಳುದು, ಹೃದಯವಂತಿಕೆ ಇದೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ ಆಗಲಿ ಅಥವಾ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವ್ರಿಗೆ. ಸೊ ಆ ಹೃದಯವಂತಿಕೆ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಮುಂದಿನ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಸರ್ಕಾರವನ್ನ ನಮ್ಮ ಮತ್ತೊಮ್ಮೆ ನಮ್ಮ congress ಸರ್ಕಾರವನ್ನ ಅಧಿಕಾರಕ್ಕೆ ತರುತ್ತೆ ಅನ್ನೋದನ್ನ ನಾನು ಆ ಭರವಸೆನ ಕೊಡ್ತೀನಿ.
ಶಕ್ತಿ ಯೋಜನೆ ಆಗಲಿ, ಎಷ್ಟು ಜನ ದೇವಸ್ಥಾನ, ದರ್ಗಾ, ಆ ಜಾತಿ ಈ ಜಾತಿ ಅಂತ ಇಲ್ಲ, ಆ ಪಕ್ಷ ಈ ಪಕ್ಷ ಅಂತನೂ ಇಲ್ಲ, ಎಲ್ಲ ಪಕ್ಷದವರು ಬಸ್ಸು ಯೂಸ್ ಮಾಡಿದ್ದಾರೆ. ಅವ್ರಿಗೆ ಬೇಕಾದ ಕಡೆ ಸುತ್ಕೊಂಡು ಬಂದಿದ್ದಾರೆ. ಲೇಡೀಸ್ಗಳಿಗಂತೂ ಲಾಟ್ರಿ ಹೊಡೆದಂಗೆ ಆಗಿದೆ ಈ ಬಸ್ಸು ಫ್ರೀ ಬಿಟ್ಟು. ಮತ್ತು ಎರಡು ಸಾವಿರ ರೂಪಾಯಿ ಬಂದಿದ್ರಲ್ಲಿ ಬಡವರಿಗೆ, ಬಗ್ಗರಿಗೆ, ಈ ತಂದೆ ತಾಯಿಗಳನ್ನ ನೋಡ್ತಾ ಇರಲ್ಲ ಅಂಥ ವಯಸ್ಸಾದವರಿಗೂ ಸಹ ಹೆಲ್ಪ್ ಆಗಿದೆ ಇದು. ಎರಡು ಸಾವಿರ ರೂಪಾಯಿ ಅಂದರೆ ಮಕ್ಕಳಿಗೆ ಏನಾದರೂ ತಂದೆ ತಾಯಿದಿರು ಮಾಡಿಸ್ಕೊಡ್ಬೇಕು. ಒಬ್ಬರು ಯಾರೋ ಅಜ್ಜಿ ಚಿ ಚಿನ್ನದ ಓಲೆ ಮಾಡಿಸ್ಕೊಟ್ಟಿದ್ದಾರೆ ಅಂತ ಮೀಡಿಯಾದಲ್ಲೆಲ್ಲ ಬಂದಿತ್ತು, ನೀವು ನೋಡಿರಬೇಕು. ಹಾಗಾಗಿ ಐದು ಗ್ಯಾರಂಟಿಗಳು ಎಲ್ಲ ಥರದಲ್ಲೂ ಲೇಡೀಸ್ಗಳಿಗಾಗಲಿ ಜೆಂಟ್ಸ್ಗಳಿಗಾಗಲಿ ತುಂಬಾ ಅನುಕೂಲ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯವರು ನಮ್ಮ ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಯಾರು ಮರಿ ಮರೀಲಾರ್ದಂಥ ಒಂದು ಸಿ ಎಮ್ ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಮಾತ್ರ. ಅವ್ರು ಮಾಡಿರೋ ಜನಪರ ಯೋಜನೆಗಳು, ಕೊಟ್ಟಿರೋ ವ್ಯವಸ್ಥೆಗಳು ಎಲ್ಲದಕ್ಕೂ ಯಾರು ಯಾವ ಕಾಲಕ್ಕೂ ಮರೀದಂತಹ ಒಂದು ಸಿ ಎಮ್ ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು.
ಸರ್, ಎರಡು ವರ್ಷದಲ್ಲಿ congress ಸರ್ಕಾರ ಏನೆಲ್ಲ ಸಾಧನೆ ಮಾಡಿದೆ ಅನ್ನೋದ್ರ ಬಗ್ಗೆ ನಾನು ಮೊದಲು ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕೆಂತಂದ್ರೆ ಆಗಿರೋ ಸಾಧನೆಗಳು ಎಲ್ಲರೂ ಬೇರೆ ಜನ ಮಾತಾಡ್ಬಿಟ್ಟಿದ್ದಾರೆ. ಬೋರ್ವೆಲ್ ಕೊರ್ಸಿದ್ದಾರೆ ಮಹಿಳೆಯರು, ಗೃಹಲಕ್ಷ್ಮಿ ಹಣದಿಂದ ಮನೆ ಕಟ್ಕೊಂಡಿದ್ದಾರೆ, ಲೈಬ್ರರಿ ಕಟ್ಟಿದ್ದಾರೆ, ಮತ್ತೆ ಸ್ವಂತ ಭವಿಷ್ಯ ಏನೋ ಒಂದು ಭವಿಷ್ಯಕ್ಕೋಸ್ಕರ ಸ್ವಂತ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದಾರೆ. ಅದನ್ನ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿಕೊಂಡು ಅದನ್ನ ರಿಟರ್ನ್ ಬಡ್ಡಿ ಹೇಗೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ, ಅಂದ್ರೆ ಅದನ್ನ ಹೇಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಮತ್ತೆ ಆದಾಯ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಇದೊಂದಷ್ಟು ಸಾಧನೆಗಳನ್ನ ಹೆಣ್ಮಕ್ಳು ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಆ ಸಾಧನೆ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಎಲ್ಲೋ ಒಂದಷ್ಟು ಜನ ಇವತ್ತು ಟೀಕೆ ಮಾಡ್ತಿದಾರಲ್ಲ, ನಲವತ್ತು ಪರ್ಸೆಂಟ್ ಬಿಜೆಪಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಬೇಸಿಸ್ ಇಂದ ಜನ ಬೇಜಾರಾಗಿದ್ರು. ಅಟ್ the same time ಬೇಳೆ ರೇಟು, ಗೋಧಿ ರೇಟು, ಎಣ್ಣೆ ರೇಟು, ಅಕ್ಕಿ ರೇಟು, ಡೀಸೆಲ್ಲು, ಪೆಟ್ರೋಲು, ಗ್ಯಾಸು ಎಲ್ಲ ಬೆಲೆನೂ ಜಾಸ್ತಿ ಮಾಡಿದ್ರು. ಜನ ತತ್ತರಿಸಿ ಹೋಗಿದ್ರು. ಎಲ್ಲೋ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಈ ಏನು ಜನಕ್ಕೆ ಉಪಯೋಗ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ congressನವರು ಆ ಆ ಟೈಮಿಗೆ ಒಂದಷ್ಟು ಐದು ಗ್ಯಾರಂಟಿ ಯೋಜನೆಗಳನ್ನ ಲಾಂಚ್ ಮಾಡೋದ್ರ ಮುಖಾಂತರ ಇವತ್ತು ಎರಡು ವರ್ಷದ ಸಾಧನೆಯನ್ನ ನಾವು ನಿನ್ನೆ ಹೊಸಪೇಟೆನಲ್ಲಿ ಕೂಡ ಸೆಲೆಬ್ರೇಟ್ ಮಾಡಿದೀವಿ. ಇದು ಎಲ್ಲೋ ಒಂದು ಕಡೆ ಬರೀ congress ಸರ್ಕಾರ ಮಾತ್ರ ಸಂಭ್ರಮಾಚರಣೆ ಮಾಡಿದ್ದಲ್ಲ, ಇದು ಇಡೀ ಕರ್ನಾಟಕದ ಜನತೆ ಸಂಭ್ರಮಾಚರಣೆ ಮಾಡಿದ್ದು. ಸೊ ಎಲ್ಲರೂ ನೋಡ್ಬೋದು ನೀವು ಇವತ್ತು ಆ ಸಾಧನೆಗಳ ಬಗ್ಗೆ ಎಲ್ಲರೂ ಮಾತಾಡ್ತಿದ್ರೆ ನಾನು ಮಾತಾಡೋಕ್ ಹೋಗಲ್ಲ, ಬಟ್ ನನ್ನ ಸಾರ್ಥಕತೆ ಬಗ್ಗೆ ಮಾತಾಡ್ತೀನಿ ಸರ್. ನೋಡಿ, ಇವತ್ತು ನಮ್ಮ ಕಡೆ ಎಲ್ಲ ಒಂದು ಏನೋ ಒಂದು ಮದ್ವೆ ನಡೀತಿತ್ತು. ಮದ್ವೆ ಮನೆಗೆ ಒಂದು ಮಲ್ಲಾರ ತಗೊಂಡ್ ಬರೋರು. ಮಲ್ಲಾರ ಅಂದ್ರೆ ಗೊತ್ತಲ್ಲ, ಬಳೆ ತೊಡ್ಸೋ ಮಲ್ಲಾರ. ಮಲ್ಲಾರ ತಗೊಂಡ್ ಬಂದ್ರೆ ಆ ಮದ್ವೆ ಮದ್ವೆ ಯಾರು ಮಾಡ್ತಿದ್ರೋ ಅವ್ರ ಮುಖ ನೋಡೋರು. ಕೈ ಕೊಟ್ರೆ ಅವ್ರ ಮುಖ ನೋಡಿ ಒಂದ್ ಡಜನ್ ಹಾಕ್ಬೇಕಾ ಎರಡ್ ಡಜನ್ ಹಾಕ್ಬೇಕಾ ಅಂತ ಕೇಳ್ತಾ ಇದ್ರು. ಬಟ್ ಆ ಮದ್ವೆ ಮಾಡೋನು ಹೇಳೋನು ಅಲ್ಲ ಅರ್ಧ ಡಜನ್ ಹಾಕಿ ಸಾಕು ಅಂದ್ರೆ, ಆ ಹೆಣ್ಮಕ್ಳೆಲ್ಲ ಈ ಕಡೆ ಮೂರ್ ಬಳೆ ಆ ಕಡೆ ಮೂರ್ ಬಳೆ ತೊಟ್ಕೊಂಡು ಅಷ್ಟಕ್ಕೆ ಸೀಮಿತವಾಗಿ ಹೊರಟೋಗ್ತಾ ಇದ್ಲು. ಬಟ್ ಇವತ್ತೆಲ್ಲೋ ಒಂದು ಕಡೆ ಗೃಹಲಕ್ಷ್ಮಿ ಹಣ ಎಲ್ಲೋ ಮೂಲೆ ಗುಂಪಾಗಿದ್ದಂತ ಒಂದು ಹೆಣ್ಣುಮಗಳ ಖಾತೆಗೆ ಹೋಗ್ತಾ ಇದೆ. ಆಕೆ ಇವತ್ತು ಶಕ್ತಿ ಯೋಜನೆಯ ಮುಖಾಂತರ ಸಿಟಿಗೆ ಹೋಗ್ತಾಳೆ, ಕೈ ತುಂಬಾ ಬಳೆ ತೊಟ್ಕೊಳ್ತಾಳೆ, ಒಂದು ಮೊಳ ಹೂನು ಮುಟ್ಕೊಂಡು ಸಂತೋಷವಾಗಿ ಬರ್ತಾಳಲ್ಲ.
ಆಕೆಯ ಮುಖದಲ್ಲಿ ಸಂತೋಷ ಮೂಡುತ್ತಲ್ಲ, ಆ ಸಂತೋಷಕ್ಕೆ ಕಾರಣರಾಗಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಆ ಸಾರ್ಥಕತೆ ನಮಗಿದೆ. ಎಷ್ಟೋ ಎರಡು ವರ್ಷ ಆಗಿತ್ತು, ಮೂರು ವರ್ಷ ಆಗಿತ್ತು, ಹೆಣ್ಣು ಮಗಳು ಮನೆಗೆ ಬರ್ತಾ ಇರ್ಲಿಲ್ಲ. ಗೌರಿ ಹಬ್ಬಕ್ಕೆ ಮನೆಗೆ ಕರೆದು ಹೆಣ್ಣು ಮಗಳನ್ನ ಬಾಗಿನ ಕೊಡ್ಬೇಕಾಗಿತ್ತು. ಬಟ್ ಗಂಡು ಮಕ್ಳು ಎಲ್ಲೋ ಹಣ ಕೊಡ್ತಾ ಇರ್ಲಿಲ್ಲ, ಹಾಗಾಗಿ ಅವಳ ಹತ್ರನೂ ಕೂಡ ಹಣ ಇರ್ತಾ ಇರ್ಲಿಲ್ಲ. ಸೊ ಆ ಕಾರಣದಿಂದ ಹೆಣ್ಣು ಮಗಳು ಮನೆಗೆ ಬರೋದೇ ನಿಲ್ಸಿದ್ಲು ಗೌರಿ ಹಬ್ಬಕ್ಕೆ. ಬಟ್ ಇವತ್ತು ಆ ತಾಯಂದಿರು ಗೃಹಲಕ್ಷ್ಮಿ ಹಣನ ಕೂಡಿಟ್ಬಿಟ್ಟು ಹೆಣ್ಣು ಮಗಳನ್ನ ಹಳಿನ ಮನೆಗೆ ಕರೆದು ಹೋಳಿಗೆ ಊಟ ಹಾಕ್ತಾ ಇದ್ದಾರೆ. ಆಕೆಯ ಸಂತೋಷ ಹೇಳತೀರದು. ಸೊ ಆ ಆನಂದ ಬಾಷ್ಪದ ಕಣ್ಣೀರಿದೆಯಲ್ಲ, ಅದಕ್ಕೆ ಇವತ್ತು ಕಾರಣ ಆಗಿದ್ದು ಕಾಂಗ್ರೆಸ್ ಸರ್ಕಾರ. ಆ ಸಾರ್ಥಕತೆ ನಮಗಿದೆ. ಎಲವಿಲ್ಲದ ನಾಲಿಗೆ ಸಾವಿರ ಮಾತಾಡುತ್ತೆ, ಟೀಕೆ ಮಾಡುತ್ತೆ. ಇವತ್ತು ಆ ಟೀಕೆಗಳು ಎಲ್ಲವೂ ಸತ್ತೋಗಿದೆ ಸರ್. ಗೃಹ ಈ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಸರ್ಕಾರ ಇದುವರೆಗೂ ಎಂಬತ್ತು ಮೂರು ಸಾವಿರ ಕೋಟಿಯನ್ನು ಖರ್ಚು ಮಾಡಿದೆ. ಈ ಸಲ ವಾರ್ಷಿಕ ಏನ್ ಬಜೆಟ್ ನಲ್ಲಿ ಐವತ್ತೆರಡು ಸಾವಿರವನ್ನ ಆಲ್ರೆಡಿ ಐವತ್ತೆರಡು ಸಾವಿರ ಕೋಟಿಯನ್ನ ತೆಗೆದಿಟ್ಟಿದ್ದಾರೆ. ಎಲ್ಲರೂ ಹೇಳ್ತಾರೆ ಕಾಂಗ್ರೆಸ್ ಏನು ಸಾಧನೆ ಇಲ್ಲ ಅಂತ. ಇವತ್ತು ಈ ಬಿಜೆಪಿ ಅವ್ರಿಗೆ ಈ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಯಾವ ಸಾಧನೆನೂ ಕಣ್ಣು ಕಾಣಿಸ್ತಾ ಇಲ್ಲ. ರಾಜ್ಯದಲ್ಲಿ ಬಜೆಟ್ ಏನು ಕಳೆದ ವರ್ಷ ಒಂದು ಪಾಯಿಂಟ್ ನಲವತ್ಮೂರು ಕೋಟಿ ಬಜೆಟ್ನ ದಾಖಲೆ ಏನು ಕಲೆಕ್ಟ್ ಮಾಡಿ ಇವತ್ತು ಕರ್ನಾಟಕ ದಾಖಲೆ ಬರೆದಿದೆ. ಇಡೀ ಭಾರತ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದಿದ್ದಂಥ ಕರ್ನಾಟಕ ಇವತ್ತು ತೆರಿಗೆ ಸಂಗ್ರಹದಲ್ಲಿ ಎರಡನೇ ಸ್ಥಾನಕ್ಕೆ ಏರಿಕೆ ಆಗಿದೆ. ಇದೆಲ್ಲ ಸಾಧನೆ ಅಲ್ಲ, ಇದೆಲ್ಲ ಬಿಜೆಪಿ ಅವ್ರಿಗೆ ಯಾವುದು ಕಣ್ಣು ಕಾಣಿಸ್ತಾ ಇಲ್ಲ. ಅವರೆಲ್ಲದನ್ನು ಬೋಗಸ್ ಅಂತ ಹೇಳ್ತಾರೆ. ಇದೆಲ್ಲವೂ ನಾವು ಕೊಡ್ತಾ ಇರೋದು ಅಂಕಿ ಅಂಶಗಳು, ಯಾವುದೋ ಅವ್ರ ತರ ಊಹಾಪೋಹಗಳು ಅದೆಲ್ಲ ಅಲ್ಲ. ಇದೆಲ್ಲ ನಾವು ಮಾಡ್ತಾ ಇರ್ತಿರೋದು ವಿತ್ ಎವಿಡೆನ್ಸ್, ಓಕೆನಾ? ಎಲ್ಲೋ ಒಂದು ಕಡೆ ಇವತ್ತು ಬೆಲೆ ಏರಿಕೆ ನಿಜಕ್ಕೂ ಮಾಡಿದವ್ರು ಯಾರು? ಕಳೆದ ಹನ್ನೊಂದು ವರ್ಷದಲ್ಲಿ ಕಳೆದ ಹನ್ನೊಂದು ವರ್ಷದಲ್ಲಿ ನಿರಂತರವಾಗಿ ಬೆಲೆ ಏರಿಕೆ ಮಾಡ್ಕೊಂಡು ಬಂದಿದ್ದಾದ್ರು ಯಾರು? ಬಿಜೆಪಿ ಸರ್ಕಾರದವರಲ್ವಾ? ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದವರು, ಅಕ್ಕಿ ಬೆಲೆ ಜಾಸ್ತಿ ಮಾಡಿದವರು ಅವರು, ಎಣ್ಣೆ ಪ್ರತಿನಿತ್ಯದ ಬಡವರು ಏನ್ ಬಳಸ್ತಾರೆ ಅದ್ರದ್ದೆಲ್ಲದ್ರದ್ದು ಬೆಲೆನ ಜಾಸ್ತಿ ಮಾಡಿದಂಥವ್ರು ಬಿಜೆಪಿ ಅವರಲ್ಲ, ಕಾಂಗ್ರೆಸ್ನವ್ರು ಮಾಡಿದ್ದ. ಇದೆಲ್ರಿಗೂ ಗೊತ್ತಾಗ್ತಿದ್ದಾರೆ. ಇವತ್ತು ಜನ ಪ್ರಶ್ನೆ ಕೇಳ್ತಿದ್ದಾರೆ, ಜನ ಬಂದು ಕೇಳ್ತಿದ್ದಾರೆ, ಅಯ್ಯೋ ಬಿಜೆಪಿ ಅವ್ರು ಹಿಂಗ್ ಮಾಡಿದ್ರು. ಪ್ರತಿಯೊಂದು ವಿಷಯದಲ್ಲೂ ಅವ್ರು ಟೀಕೆ ಮಾಡ್ತಾನೆ ಹೋದ್ರು. ಇವತ್ತು ಆ ಟೀಕೆ ಮಾಡಿದಂಥವರೇ ಯಾರೊಬ್ರು ಮುಂದಕ್ಕೆ ಬಂದ್ಬಿಟ್ಟು ನನ್ ಗ್ಯಾರಂಟಿ ಬೇಡ ಅಂತ ಬರ್ಕೊಟ್ಟಿದ್ದು ಉದಾಹರಣೆ ಇಲ್ಲ. ಮೊನ್ನೆ ಬಿಜೆಪಿ ಕಾರ್ಯಕ್ರಮಕ್ಕೂ ಕೂಡ ನಮ್ದೇ ಶಕ್ತಿ ಯೋಜನೆ ಬಸ್ ಹತ್ಕೊಂಡು ಬಿಜೆಪಿ ಕಾರ್ಯಕರ್ತರು ಮೈಸೂರುವರೆಗೂ ಹೋಗಿದ್ರು, ಅದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ಟೀಕೆ ಮಾಡೋರು ಸಾವಿರ ಮಾತಾಡ್ಲಿ. ಇವತ್ತೆಲ್ಲೋ ಒಂದು ಕಡೆ ಯಶಸ್ವಿಯಾಗಿ ಎಲ್ಲ ಬಡವರ ಬಡವರ ಬದುಕಿಗೆ ಎಲ್ಲೋ ಒಂದ್ ರೀತಿ ಕುಸಿತಾ ಇತ್ತು ಬೆಲೆ ಏರಿಕೆಯಿಂದ. ಆ ಎಲ್ಲ ಬಡವರ ಬದುಕು ಹಸನಾಗಿದೆ. ಅದಕ್ಕೆ ಗ್ಯಾರಂಟಿ ಯೋಜನೆಗಳು ಸಾಕ್ಷಿಯಾಗಿದ್ದಾವೆ. ಗ್ಯಾರಂಟಿ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳು ಇವತ್ತು ಸ್ವಾವಲಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ. ಸೋಂಬೇರಿಗಳು ಇವತ್ತು ಮಹಿಳೆಯರು ನೋಡ್ರಿ, ಇವತ್ತು ಬರ್ತಾ ಇರ್ತಕ್ಕಂಥ two hundred two thousand rupees ಏನ್ ಹಣ ಇದೆ ಅದನ್ನ ಬಿಸ್ನೆಸ್ ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ ಅಂತ ಹೆಣ್ಣು ಮಕ್ಕಳ ಅಂಗಡಿಗಳಿಗೆ ಇನ್ವೆಸ್ಟ್ ಮಾಡ್ಕೊಂಡು ಬಿಸ್ನೆಸ್ನ ಟರ್ನ್ ಓವರ್ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಲಾಭಾಂಶ ಹೆಚ್ಚಿದೆ. ಸೊ ಸುಮ್ಮನೆ ಮಾತಾಡ್ತಾರೆ ಸೋಂಬೇರಿಗಳು ಸೋಂಬೇರಿಗಳು ಅಂತ ಹೇಳಿ. ಇವತ್ತೆಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳು ಮೂಲೆ ಗುಂಪಾಗಿ ಸೋಂಬೇರಿಗಳಾಗಿದೆ. ಇದು ನಿಜಕ್ಕೂ ಇವ್ರ ಸರ್ಕಾರದಲ್ಲಿ. ಇವತ್ತು ಅವ್ರು ಹೋಗಿ ಲೇವಾದೇವಿ ಮಾಡ್ತಿದ್ದಾರೆ, ಬ್ಯಾಂಕಲ್ಲಿ ಹೂವು ಕಟ್ತಾ ಇದ್ದಾರೆ, ಹೂವು ಮಾರ್ತಾ ಇದ್ದಾರೆ, ಅದರಿಂದ ಸಂಪಾದನೆ ಮಾಡ್ತಿದ್ದಾರೆ, ಸಣ್ಣ ಸಣ್ಣ ಮಳಿಗೆಗಳನ್ನ ಇಟ್ಕೊಂಡಿದ್ದಾರೆ, ಅದರಿಂದ ವ್ಯಾಪಾರ ವ್ಯಾಪಾರಿಗಳು ಹಾಕ್ತಿದ್ದಾರೆ. ಎಲ್ಲೋ ಒಂದು ಕಡೆ ಮಹಿಳೆಯರು ವುಮೆನ್ ಎಂಟರ್ಪ್ರಿನರ್ಸ್ ಆಗಿ ಹೊರಗಡೆ ಬರ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ನೋಡ್ಬೋದು. ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಏನು ಈ ನಿಲುವಿದೆ, ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಕ್ಕಂಥದ್ದು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಜನಗಳ ಮನ ಮತ್ತು ಮನೆಗಳನ್ನ ಮುಟ್ಟಿದೆ. ಎಲ್ಲ ಜನರು ಅದನ್ನೇ ಹೇಳುದು, ಹೃದಯವಂತಿಕೆ ಇದೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ ಆಗಲಿ ಅಥವಾ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವ್ರಿಗೆ. ಸೊ ಆ ಹೃದಯವಂತಿಕೆ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಮುಂದಿನ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಸರ್ಕಾರವನ್ನ ನಮ್ಮ ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರುತ್ತೆ ಅನ್ನೋದನ್ನ ನಾನು ಆ ಭರವಸೆನ ಕೊಡ್ತೀನಿ.
ಶಕ್ತಿ ಯೋಜನೆ ಆಗಲಿ, ಎಷ್ಟು ಜನ ದೇವಸ್ಥಾನ, ದರ್ಗಾ, ಆ ಜಾತಿ ಈ ಜಾತಿ ಅಂತ ಇಲ್ಲ, ಆ ಪಕ್ಷ ಈ ಪಕ್ಷ ಅಂತನೂ ಇಲ್ಲ, ಎಲ್ಲ ಪಕ್ಷದವರು ಬಸ್ಸು ಯೂಸ್ ಮಾಡಿದ್ದಾರೆ. ಅವ್ರಿಗೆ ಬೇಕಾದ ಕಡೆ ಸುತ್ಕೊಂಡು ಬಂದಿದ್ದಾರೆ. ಲೇಡೀಸ್ಗಳಿಗಂತೂ ಲಾಟ್ರಿ ಹೊಡೆದಂಗೆ ಆಗಿದೆ ಈ ಬಸ್ಸು ಫ್ರೀ ಬಿಟ್ಟು. ಮತ್ತು ಎರಡು ಸಾವಿರ ರೂಪಾಯಿ ಬಂದಿದ್ರಲ್ಲಿ ಬಡವರಿಗೆ, ಬಗ್ಗರಿಗೆ, ಈ ತಂದೆ ತಾಯಿಗಳನ್ನ ನೋಡ್ತಾ ಇರಲ್ಲ ಅಂಥ ವಯಸ್ಸಾದವರಿಗೂ ಸಹ ಹೆಲ್ಪ್ ಆಗಿದೆ ಇದು. ಎರಡು ಸಾವಿರ ರೂಪಾಯಿ ಅಂದರೆ ಮಕ್ಕಳಿಗೆ ಏನಾದರೂ ತಂದೆ ತಾಯಿದಿರು ಮಾಡಿಸ್ಕೊಡ್ಬೇಕು. ಒಬ್ಬರು ಯಾರೋ ಅಜ್ಜಿ ಚಿ ಚಿನ್ನದ ಓಲೆ ಮಾಡಿಸ್ಕೊಟ್ಟಿದ್ದಾರೆ ಅಂತ ಮೀಡಿಯಾದಲ್ಲೆಲ್ಲ ಬಂದಿತ್ತು, ನೀವು ನೋಡಿರಬೇಕು. ಹಾಗಾಗಿ ಐದು ಗ್ಯಾರಂಟಿಗಳು ಎಲ್ಲ ಥರದಲ್ಲೂ ಲೇಡೀಸ್ಗಳಿಗಾಗಲಿ ಜೆಂಟ್ಸ್ಗಳಿಗಾಗಲಿ ತುಂಬಾ ಅನುಕೂಲ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯವರು ನಮ್ಮ ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಯಾರು ಮರಿ ಮರೀಲಾರ್ದಂಥ ಒಂದು ಸಿ ಎಮ್ ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಮಾತ್ರ. ಅವ್ರು.